ಹಲೋ, ನಮಸ್ಕಾರ ಎಲ್ಲರಿಗೂ. ಆ, ನಾವು doctor Shilpa Harish, doctor Harish Babu from Rajshri Grandhi Hospital.
and
ಇವತ್ತು ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಬೇಗ ಪ್ರೌಢಾವಸ್ಥೆಗೆ ಬರ್ತಾರಲ್ಲ, ಅಂದರೆ ಪ್ರಿಕಾಷಿಯಸ್ ಪ್ಯೂಬರ್ಟಿ ಅಂತೀವಿ, ಅದ್ರ ಬಗ್ಗೆ ಆ, ಕೆಲವು ಆ, ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ ನಾವಿಬ್ಬರು ಇವತ್ತು ಬಂದ್ವಿ ಇಲ್ಲಿ. ಸೊ ನಾನಿವಾಗ ಸರ್ನ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ. ಇವಾಗ ನೀವು ನಿಮ್ಮ ಪ್ರಾಕ್ಟೀಸಲ್ಲಿ ಈ ಥರ ಬೇಗ ಮಕ್ಕಳು ಪ್ರೌಢಾವಸ್ಥೆಗೆ ಬರೋದು, ಹೆಣ್ಮಕ್ಳು ಗಂಡು ಮಕ್ಕಳು ನೋಡ್ತಾ ಇದ್ದೀರಾ? ಆ ಥರ ಪೇಷಂಟ್ಸ್ ಬರ್ತಾ ಇದ್ದಾರಾ ನಿಮ್ಮ ಹತ್ರ?
ನಿಜ ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಮೂವತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಬಟ್ ಈಗ ರೈಟ್ ನಾವು ಈಗ ಪ್ರಿಕಾಷಸ್ ಪ್ಯೂಬರ್ಟಿ ಅಥವಾ ಪ್ರೌಢಾವಸ್ಥೆ ನಮ್ಮ ಮಕ್ಕಳಲ್ಲಿ ತುಂಬ ಅರ್ಲಿಯಾಗಿ ಕಾಣ್ತಾ ಇದೆ. ಈ ಪ್ರಿಕಾಷಸ್ ಪ್ಯೂಬರ್ಟಿ ಅನ್ನೋದೇ ಯಾವಾಗ ಹೆಣ್ಮಕ್ಳಲ್ಲಿ ಎಂಟು ಎಂಟು ವರ್ಷಕ್ಕಿಂತ ಮುಂಚೆ ಆದಾಗ ಅಥವಾ ಗಂಡು ಮಕ್ಕಳಲ್ಲಿ ನೈನ್ ನೈನ್ ಇಯರ್ಸ್ಗಿಂತ ಮುಂಚೆ ಆದಾಗ ಇದನ್ನು ಪ್ರಿಕಾಷಸ್ ಪ್ಯೂಬರ್ಟಿ ಅಂತ ಜನರಲ್ ಆಗಿ ಹೇಳ್ತೀವಿ. ಇದು ಕಾರಣಗಳು ಹೇಳಬೇಕು ಅಂದರೆ ತುಂಬ ಕಾರಣಗಳಿದೆ ಇದರಲ್ಲಿ. ಇದರಲ್ಲಿ ಹೆಣ್ಮಕ್ಳಲ್ಲಿ ಸುಮಾರಾಗಿ ಅಕೇಶ್ನಲ್ ಆಗಿ ಜಾಸ್ತಿ ಹೇಳಬೇಕು ಅಂದರೆ ಹೆಣ್ಮಕ್ಳಲ್ಲೇ ಕಾಮನ್ ಇದು. ಯಾಕೆ ಆಗ್ಬೋದು ಅಂದರೆ ಇದರಲ್ಲಿ ಇನ್ಫೆಕ್ಷನ್ಸಿಂದ ಆಗ್ಬೋದು, ಹಾರ್ಮೋನಲ್ ರಿಲೇಟೆಡ್ ಇಶ್ಯೂಸ್, ಕೆಲವೊಂದೊಮ್ಮೆ ಬ್ರೇನ್ಗೆ ಸಂಬಂಧಪಟ್ಟಿದ್ದು ಎಸ್ಪೆಷಲಿ ಟ್ಯೂಮರ್ಸ್ ಅಂತೀವಿ, ಅದನ್ನು ಆಗ್ಬೋದು. And rarely injuries, so many reasons, increased ಕಾರಣನೂ ಇಲ್ಲದೆ ಇರ್ಬೋದು.
ಒಂದೊಂದು ಸಲ ಕಾರಣನೂ ಇಲ್ಲದೆ ಇರ್ಬೋದು,
ಇದರಲ್ಲಿ ಏನೇನು ಆಗ್ಬೋದು ಏನೇನು ಆಗ್ಬೋದು ಅಂದರೆ ಹೆಣ್ಮಕ್ಳಲ್ಲಿ ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ಲಿ ಸಡನ್ನಾಗಿ ನೀವು ಚೇಂಜಸ್ ಕಾಣ್ಬೋದು. ಯಾಕಂದರೆ ಮೆನ್ಸ್ಟ್ರಲ್ ಸೈಕಲ್ ನೀವು ಎಂಟು ವರ್ಷಕ್ಕಿಂತ ಮುಂಚೆ ಕಂಡ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ನೀವು. ಹೇಗೆ ಅಂದರೆ ಒಂದು ಬ್ರೆಸ್ಟ್ ಗ್ರೋತ್ ನೋಡ್ಕೋಬೋದು, ಆ್ಯಕ್ನಿ ಬರ್ಬೋದು, ಮ ಈ ಈ ಮೊಡವೆಗಳು ಬರ್ಬೋದು, ಈ ಪೀರಿಯಡ್ಸ್ನ ನೀವು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗತ್ತೆ.
ಮೊಡವೆಗಳು ಬರೋದು,
ಆಮೇಲೆ ಹೇರ್ ಗ್ರೋತು ಎಲ್ಲ ಎಸ್ಪೆಷಲಿ ಇದನ್ನು ಟ್ಯಾನರ್ ಸ್ಟೇಜಿಂಗ್ ಅಂತೀವಿ.
ಪ್ರೈವೇಟ್ ಪಾರ್ಟ್ಸಲ್ಲಿ ಹೇರ್ ಬರೋದು, ಸೊ ಬಾಡಿ ಚೇಂಜಸ್ ಎಲ್ಲ ನೋಡ್ಬೋದು.
ಟ್ಯಾನರ್ ಸ್ಟೇಜಿಂಗಲ್ಲಿ stage one, stage two, stage three, stage four ಅಂತಿದೆ. ಅದು ನಾವು ಯೂಶಲಿ ಡಾಕ್ಟರ್ಸ್ ಹತ್ರ ಬಂದಾಗ ನಾವು ಸ್ಟೇಜಿಂಗ್ ಮಾಡ್ಕೋತೀವಿ. ಅದ್ರ ಪ್ರಕಾರ ನಾವು ಅದನ್ನು ಈ ಮಗುಗೆ ಸ್ವಲ್ಪ ಹುಷಾರಾಗಿರ್ಬೋದು, ಆಗಕ್ಕೆ ಮುಂಚೆನೇ ಏನಾದರೂ ಪ್ರಿಕಾಷನ್ಸ್ ತೊಗೋಬೋದಾ ಅಂತ ನಾವು ಹೇಳೋಕ್ಕೆ ಒಂದು ದಾರಿದೀಪವಾಗಿರುತ್ತೆ ಇದು. ಸೊ ಗಂಡು ಮಕ್ಕಳಲ್ಲಿ ಡೆಫಿನೆಟ್ ಆಗಿ ಸೇಮ್ ಥಿಂಗ್ಸ್ ಆಲ್ಮೋಸ್ಟ್ ಅವರ ಒಂದೇ ಸರಿ ಉದ್ದ ಆಗ್ಬೋದು, ಅವರ ಅವರ ವಾಯ್ಸ್ ಚೇಂಜ್ ಆಗ್ಬೋದು, ಅವರಲ್ಲೂ pubic rate pubic ಹೇರು ಅಥವಾ ಬಾಡಿ ಹೇರು ಅಥವಾ ನಿಮ್ಮ ಗಡ್ಡ ಬೆಳೆಯೋದು ಅಥವಾ ಮೀಸೆ ಬೆಳೆಯೋದು ಇವೆಲ್ಲ ಕಾಣ್ತಾ ಇರುತ್ತೆ.
ಬಾಡಿ hair ಬಾಡಿ ಹೇರ್
ಸ್ವಲ್ಪ ಒಂಬತ್ತು ವರ್ಷಕ್ಕಿಂತ ಮುಂಚೆ ಆದರೆ it's a warning signal for all of you to come to the doctor.
ಈ ಥರ ಬೇಗ ಪ್ರೌಢಾವಸ್ಥೆ ಬರೋದ್ರಿಂದ ಏನಾದರೂ ತೊಂದರೆ ಇದೆಯಾ?
ಹೌದು, ಈ ಪ್ರೌಢಾವಸ್ಥೆ ಮುಂಚೆನೇ ಬರೋದ್ರಿಂದ ಮಕ್ಕಳಲ್ಲಿ ಮೇನ್ ಪಾರ್ಟ್ ಅಂದರೆ ಶಾರ್ಟ್ ಹೈಟ್ ಆಗ್ಬೋದು. ಮಾಮೂಲಿಗಿಂತ ಶಾ ಅಂದರೆ ಈ ಎತ್ತರ ಬೆಳೆಯದೇ ಇರ್ಬೋದು, ಅದು ಅದೊಂದು ಇರ್ಬೋದು. And there are definitely social problems, emotional problems associated with. ಅಂದರೆ ಈ ಮಕ್ಕಳಿಗೆ ಪಾಪ ನಾಲ್ಕನೇ ವಯಸ್ಸಿಗೆ ನೀವು ಸ್ಕೂಲಲ್ಲಿ ಈ ಥರ ಆದಾಗ ಅವ್ರಿಗೆ ತುಂಬ ಚಾಲೆಂಜಸ್ ಫೇಸ್ ಮಾಡೋಂಥ ಪೊಸಿಷನ್ ಇರುತ್ತೆ. ಸೊ ಅವ್ರಿಗೆ ತುಂಬ ಗೈಡೆನ್ಸ್ ಬೇಕಾಗತ್ತೆ. ಅವರ ಅವ್ರ ಮನಸತ್ವನೇ ಚೇಂಜ್ ಆಗ್ಬಿಡುತ್ತೆ. ಸುಮಾರು ಮಕ್ಕಳು ನನ್ನ ಹತ್ರ ಬರೋದು, ಅವರ ಹತ್ಕೊಂಡೇ ಬರ್ತಾರೆ, ಪ್ಲೀಸ್ ಸರ್ ನನಗಿದು ಬೇಡ ಅಂತ. ಸೊ ಈ ಥರ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಸೊ ಇದು ತುಂಬ ಎಮೋಷ್ನಲ್ ಇಶ್ಯೂಸ್ ಇನ್ವಾಲ್ವ್ ಆಗಿರುತ್ತೆ.
ಆಮೇಲೆ ಇವಾಗ why do you think ಇವಾಗ ಈ ಥರ ಸಿಚುಯೇಷನ್ಸು ಜಾಸ್ತಿ ಆಗಿರೋದು ಈಗಿನ ಮಕ್ಕಳಲ್ಲಿ ಪ್ರಿಕಾಷಿಯಸ್ ಪ್ಯೂಬರ್ಟಿ ಅಥವಾ ಪ್ರಿಮೆಚೂರ್ ಪ್ರೌಢಾವಸ್ಥೆ ಯಾಕೆ ಬೇಗ ಬರ್ತಾ ಇದೆ ಅಂತ what you think is the reason?
So definitely ನಾವು ಅಬ್ಸರ್ವ್ ಮಾಡ್ದಂಗೆ ಈ ಹತ್ತು ವರ್ಷದ ಮುಂಚೆಗಿಂತ ಈವಾಗ ಈ ಪ್ರೌಢಾವಸ್ಥೆ ಮುಂಚೆನೇ ಆಗ್ತಾ ಇದೆ. ಈ ಪ್ರಿಕಾಷಸ್ ಪ್ಯೂಬರ್ಟಿ ಕಾಮನ್ ಆಗಿಬಿಟ್ಟಿದೆ. ಯಾಕಂದರೆ ಈ ಮಕ್ಕಳಲ್ಲಿ ನೀವೇ ನೋಡ್ದಂಗೆ one is diet related issues, whether the child is healthy, receiving healthy diet ಅಂತ. It's usually with high fat diet, usually with ಈ ಪ್ರಾಸೆಸ್ಡ್ ಫುಡ್ಸ್ ಆ್ಯಂಡ್ ಈ packed foods, especially preservated foods, sugary foods, ಇವೆಲ್ಲ ಕಾಮನ್ ಆಗಿದೆ.
Sugary drinks.
ಒಂದು ಡಯಟ್. ಇನ್ನೊಂದು ಎರಡನೇದು ಏನಂದರೆ gadgets are also causing too much of information to the kids and they're causing lot of pressure, stress. So ಇದರಿಂದನೂ ಸುಮಾರು ಆಗ್ತಾ ಇದೆ. So gadgets have to be prevented in such issues.
ಈ ಥರ ಪ್ರಾಸೆಸ್ಡ್ ಫುಡಲ್ಲೆಲ್ಲ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ.
Factors.
ಅಂದರೆ they destroy our endocrine organs to certain extent
ಅದ್ರ ಜೊತೆಗೆ animal fat, animal products, especially preservatives, colouring agents, ಈ ಪ್ರಿಸರ್ವೇಟಿವ್ ಏಜೆಂಟ್ಸ್ ಇವೆಲ್ಲ ಹಾಕೋದ್ರಿಂದ ಈ ಗ್ರೋತ್ ಪ್ರಮೋಟಿಂಗ್ ಸಬ್ಸ್ಟೆನ್ಸಸ್ ಕೂಡ ಹಾಕ್ತಾರೆ ಈ ಪೌಲ್ಟ್ರೀಸಲ್ಲಿ. So definitely this will definitely show the impact in the growing children. And plus ನಮ್ಮ ಮಿಲ್ಕ್ ಆ್ಯಂಡ್ ಶುಗರ್ಸಿಂದಾನು ಸ್ವಲ್ಪ ಇರ್ಬೋದು. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ A two milk, A one milk ಅಂತ ಏನೇನೋ ಡಿಫ್ರೆನ್ಷಿಯೇಟ್ ಮಾಡ್ಕೊಂಡಿದ್ದೀರಾ ನೀವು. ಡೆಫಿನೆಟ್ಲಿ ನಮ್ಮ ಈ ಡೈರಿ ಪ್ರಾಡಕ್ಟ್ಸಲ್ಲಿ ಹಾರ್ಮೋನಲ್ ಲೆವೆಲ್ಸ್ ಡೆಫಿನೆಟ್ಲಿ ಜಾಸ್ತಿ ಇರುತ್ತೆ. So I usually advise adolescent kids to avoid milk, to probably postpone all the and obesity, especially obesity.
and to consume more fruits and vegetables.
Yes, correct.
Okay, ಆಮೇಲೆ ಇವಾಗ ಟ್ರೀಟ್ಮೆಂಟು ಕೊಡೋದು ಇಂಪಾರ್ಟೆಂಟಾ?
Wish ಟ್ರೀಟ್ಮೆಂಟ್ ವಿಷಯಕ್ಕೆ ಬಂದಾಗ yes, of course you are treating two things. ಒಂದು ಹೈಟ್ ಗೇನ್, ಇನ್ನೊಂದು postponement of all this features ಅಂತ. Postponement of all these features can be helping the child in future. ಯಾಕಂದರೆ ಮುಂದೆ ಅವ್ರಿಗೆ ಎಮೋಷ್ನಲ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಪಾಪ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಬರಬೇಕಂದ್ರೆ ಸರ್ಟನ್ ಏಜ್ ಆದಮೇಲೆ ಬರುತ್ತೆ. ಸೊ ಇದೆಲ್ಲ ಹೆಲ್ಪ್ ಆಗುತ್ತೆ. ಸೊ ಡೆಫಿನೆಟ್ಲಿ ನಿಮಗೆ ಟ್ರೀಟ್ಮೆಂಟ್ ನೀವು ದಯವಿಟ್ಟು ನಮ್ಮ ವೈದ್ಯರನ್ನ ಕ ಮೀಟ್ ಮಾಡಿ ಇದನ್ನು ನೀವು ಅವ್ರಿಗೆ ತೋರಿಸ್ಕೋಬೇಕಾಗತ್ತೆ.
ಆಲ್ಸೋ those premature ಮೆನ ಮೆನಾರ್ಕೆ ಅಥವಾ ಪ್ರಿಕಾಷಿಯಸ್ ಪ್ಯೂಬರ್ಟಿ ಆದವ್ರಿಗೆ There is increase risk of metabolic problems in future.
Yes,
ಅವರಿಗೆ ಮುಂದೆ ಡಯಾಬಿಟಿಸ್ ಆ ಥರ ಕಾಯಿಲೆಗಳು ಬರೋ ಚಾನ್ಸಸ್ಸು ಜಾಸ್ತಿ ಇದೆ.
diabetes.
ಸೊ ಇದ್ರ ಬಗ್ಗೆ ಸ್ವಲ್ಪ ವಿಚಾರ ತಿಳ್ಕೊಂಡು ಡಾಕ್ಟರ್ಸ್ ಹತ್ರ ಬಂದು ಭೇಟಿ ಮಾಡಿ ಅವರು ಅದಕ್ಕೆ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಿದ್ರೆ ತಗೊಳ್ಳೋದು ಒಳ್ಳೆಯದು.
Thank you ವೀಕ್ಷಕರೇ. ಸೊ ಇದು ಪ್ರೌಢಾವಸ್ಥೆ ಬಗ್ಗೆ ಒಂದು ಸ್ಮಾಲ್ ಸೋಷಿಯಲ್ ಕಾಸ್ ಬಗ್ಗೆ ನಾವು ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀವಿ.
Thank you.
Thank you.